Hi friends, welcome to my YouTube channel. ಏನಿವತ್ತು ಇವರೆಲ್ಲೋ ತೋಟದಲ್ಲಿ ಹೋಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿ ಕನ್ಫ್ಯೂಷನ್ ಆಗ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ನಾನಿವತ್ತು ನಮ್ಮ ಅಡಿಕೆ ತೋಟಕ್ಕೆ ಬಂದಿದ್ದೀನಿ. ಸೊ ನಮ್ಮ ತೋಟ ಇರೋದು ದಾವಣಗೆರೆಯಿಂದ ಒಂದು ಟ್ವೆಲ್ ತರ್ಟೀನ್ ಕಿಲೋಮೀಟ್ರ್ ಆಗುತ್ತೆ. ಸೊ ಇವತ್ತು ಸ್ವಲ್ಪ ಫ್ರೀ ಮಾಡಿಕೊಂಡು ತೋಟದಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂಥೇಳಿ ನಾನು ನನ್ನ ಹಸ್ಬೆಂಡ್ ಜೊತೆಗೆ ತೋಟಕ್ಕೆ ಬಂದಿದ್ದೀನಿ. ಇವತ್ತು ತೋಟದಲ್ಲಿ ಏನೇನೆಲ್ಲ ವರ್ಕ್ ನಡೀತಾ ಇದೆ, ಏನು ಕೆಲಸ ಮಾಡಿಸ್ತಾ ಇದ್ದೀವಿ ಅಂಥೇಳಿ ನಾನು ತೋರಿಸ್ತೀನಿ, ಬನ್ನಿ.
ನೋಡಿರಿ, ನನ್ನ ಹಸ್ಬೆಂಡು ಫುಲ್ ರೈತರು ಆಗ್ಬಿಟ್ಟಿದ್ದಾರೆ ಇವಾಗ. ಸೊ ಯಾಕೆ ನಾವು ತೋಟಕ್ಕೆ ಬಂದಿದ್ದೀವಿ ಅಂತೇಳಿ ಇದೇ ರೀಸನ್ಗೆ. ಸೊ ಟ್ಯಾಕ್ಟರ್ ಹೊಡಿಬೇಕಾದ್ರೆ ತೋಟದಲ್ಲಿ ಇರಲೇಬೇಕು ಕಂಪಲ್ಸರಿ. ಯಾಕಂತಂದರೆ ಅವರು ಗೊತ್ತಿಲ್ಲದಂಗೆ ದೊಡ್ಡ ದೊಡ್ಡ ಅಡಿಕೆ ಮರನೇ ಬೀಳಿಸ್ಬಿಡ್ತಾರೆ. ಸೊ ಇದು ಏಳರಿಂದ ಎಂಟು ವರ್ಷದ ತೋಟ ಇದು. ಒಂದು ಗಿಡ ಬೆಳಿಬೇಕು ಅಂದರೆ ಎಂಟು ವರ್ಷ ಕಾಯ್ಬೇಕು ನಾವು. ಎಂಟು ವರ್ಷದ ಮರ, ಅಡಿಕೆ ಮರ ಇವು. ಸೊ ಹಾಗಾಗಿಬಿಟ್ಟು ಭಾಳ ಹುಷಾರಾಗಿ ಟ್ಯಾಕ್ಟರ್ ಹೊಡೆಸ್ಬೇಕು ಅನ್ನೋ ರೀಸನ್ಗೆ ನಾವು ತೋಟಕ್ಕೆ ಹೋಗ್ತೀವಿ.
ಕೂಡ್ಗೋ ಕತ್ತುಡ್ಗೋ.
ಸೊ ಅಡಿಕೆ ಮರದ ಜೊತೆಗೇ ತೆಂಗಿನ ಮರ ಕೂಡ ಇದೆ. ಸೊ ತುಂಬ ಸೂಕ್ಷ್ಮ ಇದರಿಂದ ನಾವು ನೋಡಿಕೊಂಡೇ ಟ್ಯಾಕ್ಟರ್ ಹೊಡೆಸ್ಬೇಕಾಗತ್ತೆ. ಮತ್ತು ಬದಿ ಕಡೆ ಎಲ್ಲ ನೀಟಾಗಿ ಅವರು ನಾವಿಲ್ಲ ಅಂತಂದರೆ ಕ್ಲೀನಾಗೆಲ್ಲ ಟ್ಯಾಕ್ಟ್ರು ಹೊಡೆಯೋದಿಲ್ಲ. ಸೊ ಹಾಗಾಗಿ ಬದಿ ಕಡೆ ಎಲ್ಲ ನೀಟಾಗಿ ಹೊಡಿಬೇಕು ಅಂತ. ಸೊ ನಾವು ಮುಂದೆ ಇದ್ದರೆ ಮಾತ್ರ ಆ ಥರ ಎಲ್ಲ ಕೆಲಸ ಮಾಡ್ತಾರವರು, ಇಲ್ಲಾಂದರೆ ಮಾಡಲ್ಲ. ಅದಕ್ಕೆ ನಾವು ಕಂಪಲ್ಸರಿ ಟ್ಯಾಕ್ಟರ್ ಹೊಡೆಸ್ಬೇಕಾದ್ರೆ ನಾವು ಹೋಗೇ ಹೋಗ್ತೀವಿ.
ಹಾಗೆ ಇವ್ರು ನಮ್ಮ ಹಸ್ಬೆಂಡ್ ಯಾಕೆ ಟ್ಯಾಕ್ಟರ್ ಹಿಂದೆ ಹಿಂದೆ ಇದ್ದಾರೆ ಅಂತಂದರೆ, ಸೊ ಪ್ರತಿಯೊಂದು ಲೈನಿಗೂ ಕೂಡ ಪೈಪ್ ಬರುತ್ತೆ ನೋಡಿ, ಅದು ಡ್ರಿಪ್ ಪೈಪ್ ಕಾಣ್ತಾ ಇದೆ. ಸೊ ಅದು ಸಿಕ್ಕಾಕೊಂಡ್ಬಿಟ್ಟು ಕಟ್ಟಾಗ್ಬಿಡ್ತವೆ ಟ್ಯಾಕ್ಟರಲ್ಲಿ, ರೂಟರಲ್ಲಿ ಎಲ್ಲ ಕಟ್ಟಾಗ್ಬಿಡುತ್ತೆ. ಸೊ ಹಾಗಾಗಿ ನಾವು ಅಲ್ಲಿ ಇರಲೇಬೇಕು.
ಸೊ ನನ್ನ ಹಸ್ಬೆಂಡಿಗೆ ಮಾತಾಡ್ಸೋಣ ಬನ್ನಿ ಈಗ. ಹಾಯ್ ರೀ,
ಹಾಯ್.
ಎಲ್ಲಿಗೆ ಬಂದಿರಾ ಇವತ್ತು?
ತೋಟಕ್ಕೆ.
ಸೊ ತೋಟಕ್ಕೆ ಯಾಕೆ ಬಂದಿದ್ದೀರಾ?
ಟ್ಯಾಕ್ಟ್ರಿ ಹೊಲ ಓಡಿಸ್ಬೇಕಾಗಿತ್ತು, ಬಂದಿದ್ದೆ.
ಹೌದಾ, ಯಾಕೆ ಆಫೀಸ್ ಇಲ್ವಾ ಇವತ್ತು?
ಆಫೀಸ್ ರಜೆ ಮಾಡಿ ಬಂದೀನಿ ಇವತ್ತು.
ಹೌದಾ, ಸೊ ಆಫೀಸ್ ಇದ್ದಾಗ ಆಫೀಸ್ ಕೆಲಸ, ರಜಾ ಇದ್ದಾಗ ತೋಟದ ಕೆಲಸ. ಮಣ್ಣಿನ ಮಗ ಹಾಗಿದ್ರೆ. ಓಕೆ.
ಹಾಗೆ ಅಲ್ಲೇ ನಮ್ಮ ತೋಟದಲ್ಲೇ ಒಂದು ಜೇನು ಸಿಕ್ತು, ಚಿಕ್ಕ ಜೇನು. ಆಲ್ರೆಡಿ ಅದರಲ್ಲಿ ಅಷ್ಟೊಂದು ಹನಿ ಏನು ಇರಲಿಲ್ಲ, ಸ್ವಲ್ಪ ಇತ್ತು.
ಬಾ.
ಸೊ ಅದನ್ನು ತೆಕ್ಕೊಟ್ರು ಒಬ್ಬರು ಅಜ್ಜ. ಹಾಗಾಗಿ ಅಲ್ಲೇ ತಿಂದು, ಮತ್ತು ಹಾಲಕ್ಕಿಗಳೆಲ್ಲ ಟ್ಯಾಕ್ಟರ್ ಹಿಂದೆ ಹಿಂದೆ ಹುಳ ಹುಡ್ಕೋಕಂತ ತಿನ್ಕೊಂಡು ಪದೇ ಪದೇ ಬಂದು ಕುತ್ಕೋತಾ ಇದ್ವು. ನೋಡೋಕೆ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಆ್ಯಕ್ಚುಲಿ ಅದು ವೀಡಿಯೋ ಲಾಂಗ್ ಆಗುತ್ತೆ ಅಂತ ನಾನು ಹಾಕಿಲ್ಲ.
ಸೊ ಸುಮಾರು ಹಾಲಕ್ಕಿಗಳೆಲ್ಲ ಇತ್ತು. ಸೊ ನೀವು ನೋಡ್ಬೋದು, ಫೈನಲಿ ಎಲ್ಲ ಹಾಲಕ್ಕಿಗಳು ಬಂದು ಹುಳ ತಿನ್ನಕ್ಕಂತೇಳಿ ಬರ್ತಾಯಿದ್ವು. ನೆಕ್ಸ್ಟ್ ಅಲ್ಲೇ ಅಡಿಕೆ ಗಿಡ ಹತ್ರನೇ ಸ್ವಲ್ಪ ಅಡಿಕೆಗಳೆಲ್ಲ ಬಿದ್ದಿದ್ವು ಸ್ವಲ್ಪ ಸ್ವಲ್ಪ. ಸೊ ಅದೆಲ್ಲ ಹೆರ್ಕೊಂಡಿದ್ದು ನೋಡಿ, ಎಲ್ಲ ತಗೊಂಡು
ಹ್ಞೂ
ಮತ್ತು ಫೈನಲಿ ಎಲ್ಲ ಕೆಲಸ ಎಲ್ಲ ಮುಗಿತಾ ಇದೆ.
ಸಾಕು.
ಟ್ರ್ಯಾಕ್ಟ್ರ್ ರೂಟರ್ ಹೊಡೆಯೋದೆಲ್ಲ ಮುಗೀತಾ ಇದೆ. ಸೊ ನೀವು ನೋಡ್ಬೋದು, ಎಡ್ಜಸ್ ಅಂದರೆ ಬದೀಲೆಲ್ಲ ನೀಟಾಗೆಲ್ಲ ಕ್ಲಿಯರ್ ಆಯಿತು ಒಂದು ಸೈಡು. ಸೊ ಅದೇ ಥರ ಸುತ್ತ ಫುಲ್ ಹೊಲದ ಸುತ್ತ, ತೋಟದ ಸುತ್ತ ಎಲ್ಲ ಟ್ರ್ಯಾಕ್ಟರಿಂದ ಎಲ್ಲ ಕ್ಲೀನ್ ಮಾಡಿಸಿದ್ರೆ ಮಾಡಿಸಿದ್ವಿ ಆಲ್ರೆಡಿ. ಅಷ್ಟೊತ್ತಿಗೆ ಅಲ್ಲೇ ಫೈವ್ ಓ ಕ್ಲಾಕ್ ಆಗ್ತಾಯಿದೆ. ಸೊ ನಾವು ಮತ್ತೆ ಇನ್ನು ದಾವಣಗೆರೆಗೆ ರಿಟರ್ನ್ ಹೋಗಬೇಕು. ಸೊ ಸ್ವಲ್ಪ ಅಲ್ಲೇ ಊರಿಗೆ ಬಂದ್ವಿ. ಊರಲ್ಲೇ ಸ್ವಲ್ಪ ಮಾತಾಡಿ ನೆಕ್ಸ್ಟ್ ನಾವು ಇವಾಗ ದಾವಣಗೆರೆಗೆ ಹೊರಡ್ತಾ ಇದ್ದೀವಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ. ಅಲ್ಲಿವರೆಗೂ stay tune. Thank you, bye.